ಭಾರತೀಯ ಜನತಾ ಪಾರ್ಟಿಯ ಬಂಟ್ವಾಳ ವಿಧಾನಸಭಾ ಕ್ಷೇತ್ರದ ಕಾರ್ಯಕಾರಿಣಿ ಸಭೆ ಹಾಗೂ ವಿಕಸಿತ ಭಾರತ ಸಂಕಲ್ಪ ಸಭೆ ಬಂಟ್ವಾಳದ ಸ್ಪರ್ಶ ಕಲಾ ಮಂದಿರದಲ್ಲಿ ನಡೆಯಿತು. ಬಂಟ್ವಾಳ ಶಾಸಕ ರಾಜೇಶ್ ನಾಯ್ಕ್ ಉಳಿಪಾಡಿ ಉದ್ಘಾಟಿಸಿ ಮಾತನಾಡಿ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟ ಮಾಡುವುದು ಅನಿವಾರ್ಯ. ವಿವಿಧ ಕಾರಣಗಳಿಗಾಗಿ ಜೂ.23ರಂದು ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿ ಪಂಚಾಯಿತಿಯಲ್ಲಿ ಹೋರಾಟ ನಡೆಯಲಿದೆ. ಹೋರಾಟ ಬಿಜೆಪಿಗೆ ಏನು ಹೊಸತಲ್ಲ. ಹೋರಾಟದಿಂದಲೇ ಪಕ್ಷವನ್ನ ಸಂಘಟಿಸಿದ ಬಿಜೆಪಿಗೆ ಮತ್ತೆ ಹೋರಾಟ ಅನಿವಾರ್ಯವಾಗಿದೆ. ಬಡವರ ಕಷ್ಟಗಳಿಗೆ ಸ್ಪಂದಿಸುವ ಕೆಲಸಗಳನ್ನ ಮಾಡುವ ಮೂಲಕ ಕಾರ್ಯಕರ್ತರು ಗಮನ ಸೆಳೆಯಬೇಕು. ನಮ್ಮ ಜಿಲ್ಲೆಯಲ್ಲಿ ಸುಮಾರು 50,000ದಷ್ಟು ಮಂದಿ ರಾಜ್ಯ ಸರ್ಕಾರದ ಸೌಲಭ್ಯ ಕಡಿತದಿಂದ ವಂಚಿತರಾಗುತ್ತಿದ್ದಾರೆ. ಪಕ್ಷ ಅವರೊಂದಿಗೆ ನಿಲ್ಲಬೇಕು. ಪ್ರತಿಯೊಬ್ಬರೂ ಹೋರಾಟದಲ್ಲಿ ಭಾಗವಹಿಸಬೇಕು ಸೂಚನೆ ಇದ್ದು, ಪಕ್ಷ ನೀಡಿದ ಸೂಚನೆಯಂತೆ ರಾಯಿ ಗ್ರಾಮದಲ್ಲಿ ಹೋರಾಟಕ್ಕೆ ಕುಳಿತುಕೊಳ್ಳುವೆ ಎಂದರು. ನಾನೊಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿದ್ದು, ಪಕ್ಷ ನೀಡಿದ ಜವಾಬ್ದಾರಿ ಹಾಗೂ ಸೂಚನೆಯನ್ನ ಪಾಲಿಸುತ್ತೇನೆ ಎಂದು ತಿಳಿಸಿದ್ದಾರೆ.
ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟದ ಕೆಲವೊಂದು ಕಾರ್ಯಕ್ರಮಗಳನ್ನು ನಮ್ಮ ರಾಜ್ಯ ನಾಯಕರು ಜಿಲ್ಲೆಗೆ ಹೇಳಿ ಜಿಲ್ಲೆಯ ಮುಖಾಂತರ ನಮ್ಮ ಕ್ಷೇತ್ರಕ್ಕೂ ಕೆಲವು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. 23ರಂದು ಪ್ರತಿ ಪಂಚಾಯತ್ನಲ್ಲಿ ಹೋರಾಟವನ್ನು ನಾವು ಹಮ್ಮಿಕೊಳ್ಬೇಕು ಈಗಿನ ರಾಜ್ಯ ಸರ್ಕಾರದ ವಿರುದ್ಧವಾಗಿ. ಯಾಕೆಂದರೆ ನಾವೆಲ್ಲ ಗೊತ್ತಿದ್ದ ಹಾಗೆ ಈ ರಾಜ್ಯ ಸರ್ಕಾರ ಒಂದು ಸರ್ಕಾರ ಇದೆ ಅಂತಲೇ ನಮಗೀಗ ಒಂದು ಡೌಟ್ ಬರ್ತಾ ಇದೆ. ನಾವೆಲ್ಲ ನಿನ್ನೆನಷ್ಟೇ ಕಮಿಟಿ ಮೀಟಿಂಗ್ ಇತ್ತು, ನಮಗೆ ಹೋಗ್ಲಿಕ್ಕೆ ಆಗ ಅಂದರೆ ಹೋಗುದು ಯಾಕೆ ಅಂತ ಎಂಬ ಕ್ವಶನ್ ಬಂದಿದೆ. ಬರೀ DA ತಗೊಳ್ಳಿಕ್ಕೆ ಹೋಗ್ತಾ ಇದ್ದೇವೆ ನಾವು ಅಂತ. ಅದಕ್ಕೆ ನಾನು ಭಾಳ ಸಮಯದಿಂದ ಹೋಗುತ್ತಲೇ ಬಿಟ್ಟುಬಿಟ್ಟಿದ್ದೇನೆ. ಯಾಕೆಂದರೆ ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಗಳು ಕೂಡ ಇಲ್ಲಿ ರಾಜ್ಯ ಸರ್ಕಾರದಲ್ಲಿ ಆಗ್ತಾ ಇಲ್ಲ. ಒಂದನೇ ಅದು ಎಲ್ಲದಕ್ಕೆ ದುಪ್ಪಟ್ಟ ಟ್ಯಾಕ್ಸ್ಗಳನ್ನು ಹಾಕುವ ಮುಖಾಂತರ ಜನರ ಮೇಲೆ ದೊಡ್ಡ ದೊಡ್ಡ ಹೊರೆಯನ್ನು ಹೊರಿಸುವ ಮುಖಾಂತರ ಈ ಸರ್ಕಾರ ಯಾವುದೋ ಒಂದು ಗ್ಯಾರಂಟಿ ಎಂಬ ಹೆಸರಿನಲ್ಲಿ ಬಹಳಷ್ಟು ಜನರಿಗೆ ತೊಂದರೆ ಕೊಡುವಂಥ ಕೆಲಸಗಳನ್ನು ಮಾಡ್ತಾರೆ. ಇದಕ್ಕೆ ನಾವು ಹೋರಾಟ ಮಾಡಬೇಕಾದಕ್ಕೆ ಖಂಡಿತವಾಗಿಯೂ ನಾವು ಹೋರಾಟ ಮಾಡಬೇಕು. ಭಾರತೀಯ ಜನತಾ ಪಕ್ಷಕ್ಕೆ ಹೋರಾಟ ಏನು ಹೊಸತಲ್ಲ, ನಿರಂತರವಾಗಿ ಹೋರಾಟ ಮಾಡಿ ಭಾರತೀಯ ಪಕ್ಷ ಬಂದದ್ದು. ಅದರಿಂದ ಭಾರತೀಯ ಪಕ್ಷದ ಕಾರ್ಯಕರ್ತರು ಮಾತ್ರ ಈಗ ಸ್ವಲ್ಪ ಪುನಃ ಆಕ್ಟಿವ್ ಆಗುವಂಥ ಕಾಲ ಖಂಡಿತವಾಗ್ಲೂ ಬಂದಿದೆ. ಈಗ ಇತ್ತೀಚಿನ ದಿನಗಳಲ್ಲಿ ನಾವು ಕಂಡುಕೊಂಡಾಗೆ ಎಲ್ಲ ವೃದ್ಧಾಪ್ಯ ವೇತನ ಇರಲಿ, ವಿಧವಾ ವೇತನಗಳಿರಲಿ, ಇಂಥ ಎಲ್ಲ ಯಾರ್ಯಾರಿಗೆ ಬಡವರಿಗೆ ಸಿಗಬೇಕಾ ಅದನ್ನೆಲ್ಲ ನಾವು ಕಡಿತಗೊಳಿಸುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡ್ತಾ ಇದೆ.